ಹೆಣ್ಮಕ್ಳಿಗೆ ಬಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಹಾಗಂತ ದಿನ ಕಳೆದಂತೆ ನೂರಾರು ಬಟ್ಟೆಗಳ ಮಳಿಗೆ ಶುಭಾರಂಭಗೊಳ್ತಾ ಇದೆ. ಅದರಲ್ಲೂ ನಮ್ಮ ಪುತ್ತೂರಿನಲ್ಲಿ ಇದೀಗ ವಿಶೇಷವಾಗಿ ಫ್ಯಾಷನ್ ತಾರ ಶುಭಾರಂಭಗೊಂಡಿದೆ. ಪುತ್ತೂರಿನ ದರ್ಬೆ ಸಮೀಪದ ಶುಭ ಬುಕ್ ಸ್ಟೋರ್ನ ಮುಂಭಾಗದಲ್ಲಿರುವ ಮೊಯ್ದೀನ್ ಕಾಂಪ್ಲೆಕ್ಸ್ನ ಪ್ರಥಮ ಮಹಡಿಯಲ್ಲಿ ಫ್ಯಾಷನ್ ತಾರ ಶುಭಾರಂಭಗೊಂಡಿದ್ದು, ಇದೀಗ ಬ್ರೈಡಲ್ ಸೇರಿದಂತೆ ಮಹಿಳೆಯರ ಎಲ್ಲ ರೀತಿಯ ಉಡುಪುಗಳು ಒಂದೇ ಸೂರಿನಡಿ ಸಿಗ್ತಾ ಇದೆ. ಫ್ಯಾಷನ್ ತಾರಾದವರು ತುಳುನಾಡ ಜನತೆಗೆ ಆಷಾಢ ಮಾಸದ ಭರ್ಜರಿ ಆಫರ್ ಅನ್ನ ನೀಡ್ತಾ ಇದ್ದಾರೆ. ಮಳಿಗೆಯ ಶುಭಾರಂಭದ ಪ್ರಯುಕ್ತ ಬಿಗ್ ಸೇಲ್ ಸ್ಪೆಷಲ್ ಆಫರ್ ಆಯೋಜಿಸಲಾಗಿದೆ. ಕೇವಲ ರೂಪಾಯಿ ನಾಲ್ನೂರ ತೊಂಬತ್ತೊಂಬತ್ತಕ್ಕೆ ಆರು ಟಾಪ್ಸ್, ಬ್ರೈಡಲ್ ಲೆಹಂಗಾ ಕೇವಲ ರೂಪಾಯಿ ಒಂಬೈನೂರ ತೊಂಬತ್ತೊಂಬತ್ತರಿಂದ ಆರಂಭ. ಎರಡು ಅನ್ಸ್ಟಿಚ್ಡ್ ಕಾಟನ್ ಸಲ್ವಾರ್ ಸೂಟ್ಸ್ ಖರೀದಿಗೆ ಒಂದು ಅನ್ಸ್ಟಿಚ್ಡ್ ಕಾಟನ್ ಸಲ್ವಾರ್ ಸೂಟ್ಸ್ ಉಚಿತವಾಗಿ ದೊರೆಯಲಿಕ್ಕಿದೆ. ಕಿಡ್ಸ್ ವೇರ್ ರೂಪಾಯಿ ಅರವತ್ತೊಂಬತ್ತರಿಂದ ಮತ್ತು ಲೇಡೀಸ್ ಕುರ್ತೀಸ್ ರೂಪಾಯಿ ತೊಂಬತ್ತೊಂಬತ್ತರಿಂದ ಲಭ್ಯ. ಅಲ್ಲದೆ ರಿಯಾಯಿತಿ ದರದಲ್ಲಿ ವಿವಿಧ ಬಟ್ಟೆಗಳ ಖರೀದಿ ಲಭ್ಯವಿದೆ.